Hello guys, Vinu Palegara YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವಿನು ಪಾಳೆಗಾರ. ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ, ಸಿಂಪಲ್ಲಾಗಿ ರವೆ ಉಂಡೆನ ಯಾವ ರೀತಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವಿನ್ನೂ ಯಾರಾದರೂ ನನ್ನ ಚಾನಲ್ನ ಹಾಗೇ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ರವೆ ಉಂಡೆನ ಯಾವ ರೀತಿ ಹೇಗೆ ಮಾಡೋದು, ಅದು ಸಿಂಪಲ್ಲಾಗಿ ಯಾವ ರೀತಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ಮೊದಲನೇಗೆ ಇಲ್ಲಿ ನಾನು 1 ಕಪ್ಪು ರವೆನ ತಗೊಂಡಿದ್ದೀನಿ. ನೀವು ಯಾವುದೇ ಕಪ್ಪಲ್ಲಿ ತೊಗೋಬೋದು. ಇಲ್ಲಿ 1 ಕಪ್ ಅಳತೆ, ನೀವು ಯಾವುದ್ರಲ್ಲಾದ್ರು ತೊಗೊಳ್ಳಿ. 1 ಕಪ್ಪು ಅಳತೆಯಲ್ಲಿ ನಾನು ರವೆನ ತಗೊಂಡಿದ್ದೀನಿ. ಹಾಗೆ ಅದೇ ಕಪ್ಪಲ್ಲಿ ನಾನು ಏನು ರವೆನ ಯಾವ ಕಪ್ಪಲ್ಲಿ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಕೊಬ್ಬರಿನ ತಗೊಂಡಿದ್ದೀನಿ. ನಾನಿಲ್ಲಿ ಹಸಿ ಕಾಯಿ ತುರಿನ ತಗೊಂಡಿಲ್ಲ, ಒಣ ಕೊಬ್ಬರಿನ ತುರಿದು ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ನಾನು ಸಮ ಪ್ರಮಾಣದಲ್ಲೇ ತೊಗೊಂಡಿದ್ದೀನಿ. ನಾನು ಯಾವುದನ್ನು ಇಲ್ಲಿ ಹೆಚ್ಚು ಕಮ್ಮಿ ತಗೋತಿಲ್ಲ, ಈಕ್ವಲಾಗಿ ತಗೋತಾ ಇದ್ದೀನಿ. ಹಾಗೆ 1 ಕಪ್ಪು ಸಕ್ಕರೆನ ತಗೋತಾ ಇದ್ದೀನಿ. ಇಲ್ಲಿ ನಾನು ಮೂರನ್ನು ಕೂಡ ನಾನು ಸಮವಾಗಿ ಹಾಕೋತಾ ಇದ್ದೀನಿ. ನಿಮಗೆ ಏನಾದರೂ ಸ್ವಲ್ಪ ಸ್ವೀಟ್ ಕಮ್ಮಿ ಬೇಕು ಅಂದರೆ ಕಮ್ಮಿ ಮಾಡ್ಕೋಬಹುದು, ಇಲ್ಲ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಸಮವಾಗಿ ಹಾಕ್ಕೊಂಡು ತಿನ್ನಿ. ನನ್ನ ಪ್ರಕಾರ ಸ್ವೀಟೇ ಇಲ್ದಿರೋದು ಸ್ವೀಟು ಒಂದು ಸ್ವೀಟಾ? ಸೊ ಹಾಗಾಗಿ ನಾನು ಎಲ್ಲನೂ ಈಕ್ವಲಾಗಿ ತೊಗೊಂಡಿದ್ದೀನಿ. ನೀವು ಕೂಡ ಹಾಗೆ ತೊಗೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ಏಲಕ್ಕಿನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಒಂದು 5ರಿಂದ 6 ಏಲಕ್ಕಿ ಪುಡಿನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ರವೆನ ಹುರ್ಕೊಳ್ಳೋದಕ್ಕೋಸ್ಕರ 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಗೆ 2 ಟೇಬಲ್ ಸ್ಪೂನಷ್ಟು ಆಯಿಲ್ನ ತಗೊಂಡಿದ್ದೀನಿ. ಎರಡನ್ನೂ ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ತಗೊಂಡಿದ್ದೀನಿ ಆಯಿಲ್ನ. ನಿಮಗೆ ಬೇಡಪ್ಪ ಎಣ್ಣೆ ಬೇಡ, ತುಪ್ಪದಲ್ಲೇ ಹುರ್ಕೋತೀವಿ ಅಂದರೆ ನೀವು ಬರೀ ತುಪ್ಪನೇ ತೊಗೋಬೋದು. ಈಗ ನಾನಿಲ್ಲಿ ಒಲೆನ ಹಸ್ಕೊಂಡು ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಅದು ಬಿಸಿ ಆಗೋವರೆಗೂ ಸ್ವಲ್ಪ ವೆಯ್ಟ್ ಮಾಡೋಣ. ಬಾಣಲಿ ಬಿಸಿ ಆಗ್ತಿದೆ ಅಂತ ನೋಡೋಣ. ಸೊ ಇವಾಗ ಬಾಣಲಿ ಬಿಸಿ ಆಗಿದೆ. ಇವಾಗ ನಾನು ಅದಕ್ಕೆ ನಾನು ಏನು ತಗೊಂಡಿದ್ದೆ ತುಪ್ಪ ಮತ್ತು ಎಣ್ಣೆ ಎರಡನ್ನೂ ಸೇರಿಸ್ಕೊತಾ ಇದ್ದೀನಿ. ನೀವು ಬರೀ ಎಣ್ಣೆಲೇ ಹುರ್ಕೊಬೋದು ಅಥವಾ ತುಪ್ಪದಲ್ಲಾದರೂ ಹುರ್ಕೊಬೋದು, ನಿಮ್ಮ ಚಾಯ್ಸು. ನಾನಿಲ್ಲಿ ಎರಡನ್ನೂ ಮಿಕ್ಸ್ ಮಾಡಿ ಹಾಕೋತಾ ಇದ್ದೀನಿ. ಸೊ ಎಣ್ಣೆ ಬಿಸಿ ಆದಮೇಲೆ ನಾನು ಏನು 1 ಕಪ್ಪು ರವೆನ ತೊಗೊಂಡಿದ್ದೆ, ಆ ಕಪ್ಪಲ್ಲಿ ರವೆನ ಹಾಕೋತಾ ಇದ್ದೀನಿ. ಸೊ ರವೆನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು ಫ್ರೆಂಡ್ಸ್. ಹುರ್ಕೋಬೇಕಾದ್ರೆ ಸ್ಟೌವ್ ಗ್ಯಾಸ್ನ ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ, ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ನಿಧಾನಕ್ಕೆ ಮಿನಿಮಮ್ 5ರಿಂದ 6 ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೋಬೇಕಾದ್ರೆ ಹಾಗೆ ಅರ್ಧಕ್ಕೆ ಕೈ ಬಿಡಬೇಡಿ ಫ್ರೆಂಡ್ಸ್, ಏಕೆಂದರೆ ರವೆ ಸ್ವಲ್ಪ ಕಪ್ಪು ಕಪ್ಪುಗೆ ಆಗಿಬಿಡುತ್ತೆ.
ಹಾಗಾಗಿ 5ರಿಂದ 6 ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಅದು ಸ್ವಲ್ಪ ಬಣ್ಣ ತಿರುಗೋವರೆಗೂ, ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ರವೆನ ಹುರ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಹುರ್ಕೋಬೇಕು. ರವೆನ ಎಷ್ಟು ಚೆನ್ನಾಗಿ ಹುರ್ಕೋತೀವೋ ಅಷ್ಟು ಚೆನ್ನಾಗಿ ರವೆ ಉಂಡೆ ಬರುತ್ತೆ. ದಯವಿಟ್ಟು ಪ್ಲೀಸ್ ಹೈ ವಾಲ್ಯೂಮಲ್ಲಿ ಇಟ್ಕೊಂಡು ರವೆನ ಹುರ್ಕೋಬೇಡಿ, ನಿಧಾನಕ್ಕೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ರವೆನ ಹುರ್ಕೊಳ್ಳಿ. ನೋಡಿ, ಇಷ್ಟಾದರೆ ಸಾಕು, ಎಷ್ಟು ಚೆನ್ನಾಗಿ ಆಗ್ತಿದೆ. ಈ ಥರ 5ರಿಂದ 6 ನಿಮಿಷ ಚೆನ್ನಾಗಿ ರವೆನ ಲೋ ಫ್ಲೇಮಿನಲ್ಲೇ ಇಟ್ಕೊಂಡು ಹುರ್ಕೊಳ್ಳಿ. ಇವಾಗ ನಾನು ರವೆನ ಹುರ್ಕೊಂಡಾಗಿದೆ. ರವೆ ಹುರ್ಕೊಂಡಿರೋ ಒಂದು ಬಾಣಲಿಗೆನೆ ನಾನಿಲ್ಲಿ ಕೊಬ್ಬರಿನೇ ಹಾಕೋತಾ ಇದ್ದೀನಿ. ಕೊಬ್ಬರಿನ ಹುರ್ಕೋಬೇಕು ಅನ್ನೋ ನೆಸೆಸಿಟಿ ಏನೂ ಇಲ್ಲ, ಜಸ್ಟ್ ನಾನಿಲ್ಲಿ ಬಿಸಿ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಅದು ಕೊಬ್ಬರಿ ತುರಿಯಲ್ಲ, ಜಸ್ಟ್ ಸ್ವಲ್ಪ ಬಿಸಿ ಆದರೆ ಸಾಕು. ಹಾಗೆ ಬೇಕಾದರೂ ಹಾಕೋಬೋದು, ಹಾಗೆ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಈ ಥರ ಬಿಸಿ ಮಾಡ್ಕೊಂಡು ಹಾಕಿದ್ರೂ ಚೆನ್ನಾಗಿರುತ್ತೆ. ಏನು ಟೇಸ್ಟಲ್ಲಿ ಯಾವುದೇ ಡಿಫ್ರೆಂಟ್ ಇರಲ್ಲ. ಬಟ್ ನಾನು ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಸ್ವಲ್ಪ ಬಿಸಿ ಆಗಿದ ತಕ್ಷಣ ತೆಗ್ದುಬಿಡೋಣ. ಹಾಗೆ ಬೇಕಾದರೂ ಹಾಕಬಹುದು ನೀವು. ನೋಡಿ ಫ್ರೆಂಡ್ಸ್, ಈಗ ಚೆನ್ನಾಗಿ ಸ್ವಲ್ಪ ಬಿಸಿ ಆಗಿದೆ. ಬಿಸಿ ಆದರೆ ಸಾಕು, ಅದನ್ನು ತೆಗ್ದುಬಿಡೋಣ. ಈಗ ನಾನು ಹುರಿದಿಟ್ಕೊಂಡಿರುವಂತಹ ರವೆ ಏನು ಒಂದು ಬೌಲ್ಗೆ ಹಾಕಿಟ್ಕೊಂಡಿದ್ದೀನಿ. ನಾನು ಏನು ಚೆನ್ನಾಗಿ ಕೆಂಪಾಗೋವರೆಗೂ ರವೆಯನ್ನು ಹುರ್ಕೊಂಡಿದ್ದೀನೋ ಆ ರವೆನ ಇಲ್ಲಿ ತೋರಿಸ್ತಿದ್ದೀನಿ. ಆ ರವೆ ಮತ್ತು ನಾನೇನು ಬಿಸಿ ಮಾಡ್ಕೊಂಡಿದ್ದೆ ಕೊಬ್ಬರಿ ತುರಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಜಸ್ಟ್ ಬಿಸಿ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಹುರಿಯೋ ಅವಶ್ಯಕತೆ ಏನಿಲ್ಲ. ಹಾಗೆ ನಾನು ಏನು ಆವಾಗಲೇ ಕುಟ್ಟಿ ಇಟ್ಕೊಂಡಿದ್ದೆ ಏಲಕ್ಕಿನ ಸೇರಿಸ್ಕೋತಾ ಇದ್ದೀನಿ. ಏಲಕ್ಕಿ ಸೇರಿಸ್ಕೊಳ್ಳೋದ್ರೆ ಅದ್ರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ತ್ಗೂ ಒಳ್ಳೆಯದು. ಸೊ ನಾನೇನು ಆವಾಗಲೇ ಒಂದು ಕಪ್ಪು ಶುಗರ್ನ ತೊಗೊಂಡಿದ್ದನೋ ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಸಿಹಿಲಿ ಹೆಚ್ಚು ಕಮ್ಮಿ ಮಾಡ್ಕೋಬಹುದು. ಸೊ ಇವಾಗ ಎಲ್ಲನೂ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನೇನು ಹಾಕ್ಕೊಂಡಿದ್ದೀನಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಕೆಲವರೆಲ್ಲರೂ ಏನು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋಣ. ನೋಡಿ, ನೀವು ಸ್ವಲ್ಪ ಸ್ವಲ್ಪ ನಾನಿಲ್ಲಿ ನೀರನ್ನು ಸೇರಿಸ್ಕೊಂಡಿಲ್ಲ, ಸ್ವಲ್ಪ ಹಾಲನ್ನ ತಗೊಂಡು ಅದನ್ನು ಬಿಸಿ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಸುಡೋ ಥರ ಬಿಸಿ ಮಾಡ್ಕೊಂಡಿಲ್ಲ, ಅದನ್ನು ಕೂಡ ಸ್ವಲ್ಪ ಸ್ಟವ್ ಬೆಚ್ಚಗೆ ಆಗೋ ಥರ ನಾನು ಹಾಲನ್ನು ಬಿಸಿ ಮಾಡಿಕೊಂಡು ಹಾಲಲ್ಲಿ ರವೆ ಉಂಡೆ ಕಟ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೀಟಾಗಿ ನಾನು ವೀಡಿಯೋ ಮಾಡಿಕೊಂಡು ರವೆ ಉಂಡೆ ಒಂದೇ ಕೈಲಿ ಕಟ್ಟೋಕ್ಕಾಗಲ್ಲ ಯಾರಾದ್ರೂ ಅಷ್ಟೇ. ಹಾಗಾಗಿ ನೋಡಿ, ಲೈಟಾಗಿ ಎಷ್ಟು ನೀವು ಜಾಸ್ತಿ ಹಾಲನ್ನ ಹಾಕ್ಕೋಬೇಡಿ ಫ್ರೆಂಡ್ಸ್, ಏಕೆಂದರೆ ನಾವು ರವೆಯೂ ಕೂಡ ಹಾಗೆ ಹಾಕ್ಕೊಂಡು ಸಕ್ಕರೆನೂ ಹಾಕ್ಕೊಂಡಿರ್ತೀವಿ. ಸೊ ನೀವು ಜಾಸ್ತಿ ಹಾಲನ್ನು ಹಾಕ್ಕೊಂಡು ಮುದ್ದೆ ಕಟ್ಟೋದ್ರಿಂದ ಸಕ್ಕರೆ ಕರಗೋಗ್ಬಿಡುತ್ತೆ ಮತ್ತು ರವೆ ಅರಳು ಬಿಡುತ್ತೆ. ಆಗ ರವೆ ಉಂಡೆ ಸ್ವಲ್ಪನೂ ಚೆನ್ನಾಗಿರಲ್ಲ, ಸ್ವಲ್ಪ ಒಂಥರ ಮುದ್ದೆ ಮುದ್ದೆ ಟೈಪ್ ಥರ ಆಗ್ಬಿಡುತ್ತೆ, ಸ್ವಲ್ಪನೂ ಇರಲ್ಲ. ಎಷ್ಟು ನೋಡ್ಕೊಳ್ಳಿ, ಆದಷ್ಟು ಸ್ವಲ್ಪ ಹಾಲನ್ನು ಕಮ್ಮಿನೇ ಹಾಕ್ಕೊಂಡು ಮುದ್ದೆನ ಕಟ್ಕೊಳ್ಳಿ, ಉಂಡೆ ಮಾಡ್ಕೊಂಡು ಇಟ್ಕೊಳ್ಳಿ.
ಇಲ್ಲಾಂದರೆ ಸಕ್ಕರೆ ಎಲ್ಲ ಕರ್ಗೋಗ್ಬಿಡುತ್ತೆ. ಅದೆಲ್ಲ ತಿನ್ನಬೇಕಾದ್ರೇ ಸ್ಪೈಸಿ ಸ್ಪೈಸಿಯಾಗಿ ಸಿಗಬೇಕು ನಮಗೆ. ಕೆಲವರೆಲ್ಲ ಏನು ಮಾಡ್ತಾರೆ ಗೊತ್ತಾ ಫ್ರೆಂಡ್ಸ್, ಈ ಕೊಬ್ಬರಿನೆಲ್ಲನೂ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊತಾರೆ, ಸಕ್ಕರೆನೂ ಕೂಡ ಪೌಡ್ರ್ ಮಾಡ್ಕೊಂಡು ಹಾಕೋತಾರೆ. ಆ ಥರ ನೀವು ನಿಮಗೆ ಇಷ್ಟ ಅಂದರೆ ಆ ಥರನೂ ಮಾಡ್ಕೊಳ್ಳಿ. ಬಟ್ ನನಗೆ ಆ ಥರ ಇಷ್ಟ ಆಗಲ್ಲ. ಯಾಕೆಂದರೆ ನಾವು ತಿನ್ನಬೇಕಾದ್ರೆ ಆ ಸಕ್ಕರೆ, ಆ ರವೆ ಮತ್ತು ಆ ಕೊಬ್ಬರಿ ಎಲ್ಲ ಬಾಯಿಗೆ ಸಿಗಬೇಕು. ಆವಾಗ ರವೆ ಪರ್ಫೆಕ್ಟಾದ ರವೆ ಉಂಡೆ ಫೀಲ್ ನಮಗಾಗುತ್ತೆ. ನೀವು ಈ ಶುಗರು ಎಲ್ಲನೂ ಕೂಡ ಪೌಡ್ರ್ ಮಾಡಿಕೊಂಡು ಕೊಬ್ಬರಿನೂ ಕೂಡ ಪೌಡ್ರ್ ಮಾಡಿಕೊಂಡ್ರೆ ಅದಷ್ಟು ಚೆನ್ನಾಗಿರಲ್ಲ ಅಂತ ನನ್ನ ಒಂದು ಒಪಿನಿಯನ್ನು. ರವೆ ಉಂಡೆನ ಹೀಗೆ ತಿನ್ನಬೇಕು. ಸೊ ಪ್ಲೀಸ್ ಹೀಗೆ ಒಂದ್ಸಲ ಟ್ರೈ ಮಾಡಿ ತಿನ್ನಿ ಅಂತ ಹೇಳ್ತಿದ್ದೀನಿ. ಜಾಸ್ತಿ ಆಯಿಲ್, ಜಾಸ್ತಿ ಹಾಲನ್ನು ಹಾಕೋಬೇಡಿ ಫ್ರೆಂಡ್ಸ್. ಲೈಟಾಗಿ ಹಾಕ್ಕೊಂಡು ಸ್ವಲ್ಪ ಮುದ್ದೆ ಕಟ್ಟೋ ಲೆವೆಲ್ಗೆ ಎರಡೂ ಕೈಲಿ ಕಟ್ಟಿ ನೋಡಿ. ನಾನು ಒಂದು ಕೈಲಿ ಆಗಿಲ್ಲ, ಆಮೇಲೆ ಎರಡೂ ಕೈಲಿ ಕಟ್ಟಿ ತೋರಿಸಿದ್ದೀನಿ ನೋಡಿ. ಈ ಥರ ಉಂಡೆನ ಮಾಡಿಕೊಂಡು ಇಟ್ಕೊಳ್ಳಿ. ಅಂದರೆ ಆಮೇಲೆ ಈಗ ನಾವು ಜಾಸ್ತಿ ಆಯಿಲು ಹಾಕ್ಕೊಂಡ್ರೆ ಏನಾಗ್ಬಿಡುತ್ತೆ, ಸಾರಿ ಎಣ್ಣೆನ ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಎಲ್ಲ ಕರ್ಗೋಗ್ಬಿಡುತ್ತೆ. ಮತ್ತು ಜಾಸ್ತಿ ದಿನ ಅದನ್ನು ಸ್ಟೋರ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ನಾವು ಒಂದೆರಡು ದಿನ ಆಮೇಲೆ ಒಳಗಡೆ ಮುಗ್ಲು ಬರೋ ರೀತಿ ಅದೆಲ್ಲ ಆಗಿಬಿಡುತ್ತೆ. ನಾವು ಈ ಥರ ಆದಷ್ಟು ಹಾಲನ್ನು ಕಮ್ಮಿ ಹಾಕ್ಕೊಂಡು ಈ ಥರ ಉಂಡೆ ಕಟ್ಕೊಂಡ್ರೆ ಒಂದು 2 ವೀಕ್ ಆದರೂ ಕೂಡ ನಾವು ಸ್ಟೋರ್ ಮಾಡಿ ರವೆ ಉಂಡೆನ ತಿನ್ಬೋದು. ರವೆ ಉಂಡೆನ ಯಾರಿಗೆಲ್ಲ ಇಷ್ಟ ಆಗಲ್ಲ ಫ್ರೆಂಡ್ಸ್. ನೋಡಿ, ನಾನು ಈ ಥರ ರವೆ ಉಂಡೆನ ಕಟ್ಟಿ ಇಟ್ಟಿದ್ದೀನಿ. ಎರಡು ಕೈಯಲ್ಲೂ ಸೇರಿಸಿ, ಒಂದೇ ಕೈಯಲ್ಲಿ ಕಟ್ಟೋಕ್ಕಾಗಲ್ಲ. ರವೆ ಉಂಡೆನ ಎರಡು ಕೈಲಿ ಸೇರಿಸಿ ನಾನು ಈ ಥರ ಕಟ್ಟಿ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ರವೆ ಉಂಡೆ ಬಂದಿದೆ ಅಂತ. ತಿನ್ನಬೇಕಾದ್ರೂ ಅಷ್ಟೇ ತುಂಬ ಸ್ಪೈಸಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ರವೆ ಉಂಡೆ ರಿಯಲ್ ಟೇಸ್ಟನ್ನು ನೀವು ತಿಂತೀರ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ಸರಿ ನಿಮ್ಮ ಮನೆಯಲ್ಲೂ ಕೂಡ ಈ ಥರ ಒಂದು ರವೆ ಉಂಡೆನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ, ಸ್ಪೈಸಿಯಾಗಿ ಬಂದಿದೆ. ಎಷ್ಟು ದಿನ ಬೇಕಾದರೂ ನೀವು ಸ್ಟೋರ್ ಮಾಡಬಹುದು. ಸೊ ನೀವು ಮನೇಲಿ ಟ್ರೈ ಮಾಡ್ತೀರಾ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for video watching. ಹೀಗೆ ವಿನು ಪಾಳೆಗಾರ ಯೂಟ್ಯೂಬ್ ಚಾನಲ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋನ ನಾನು ಯೂಟ್ಯೂಬಲ್ಲಿ ಹಾಕ್ತಿರ್ತೀನಿ. ದಯವಿಟ್ಟು ಪ್ಲೀಸ್ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you for video watching. Bye.